Hello my beautiful viewers, welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಇಂದಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಈ ವಾರ ಫುಲ್ ನಮಗೆ ತುಂಬಾ ಸ್ಪೆಷಲ್ ಡೇಸ್ ಅಂತಲೇ ಹೇಳ್ಬೋದು, ಸ್ಪೆಷಲ್ ವಾರ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವಿರೋದು ಬೆಳವಡಿನಲ್ಲಾದ್ರೂ ಕೂಡ ನಮ್ಮ ಊರು ಬಂದ್ಬಿಟ್ಟು ಮುಧೋಳ್ ತಾಲೂಕು ಹತ್ರ ಒಂದು ಪುಟ್ಟ ಹಳ್ಳಿಯವರು ನಾವು. ಸೊ ಅಲ್ಲಿಂದ ಇಲ್ಲಿಗೆ ನಾವು ಫ್ಯಾಕ್ಟ್ರಿನಲ್ಲಿ ನಮ್ಮ ನಮ್ಮ ಯಜಮಾನ್ರು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಾವು ಇಲ್ಲೇ ಬಂದು ಉಳ್ಕೊಂಡಿದ್ದೀವಿ. ಬಟ್ ನಮ್ಮ ಊರಲ್ಲಿ ನಡೆಯುವಂಥ ಇಲ್ಲಿ ಯಾವುದೇ ಹಬ್ಬನ ನಾವು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅದರಲ್ಲೂ ಇವಾಗ ನಡೀತಾ ಇರುವಂಥ ಓಕಳಿನ ನಾವು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಯಾಕೆ ಅಂತ ಅಂದರೆ ನಮ್ಮೂರಲ್ಲಿ ವರ್ಷದಲ್ಲಿ ಒಂದು ಹಬ್ಬ ನಡೆಯೋದು ತುಂಬಾ ಗ್ರ್ಯಾಂಡಾಗಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಓಕಳಿನ ನಮ್ಮೂರಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಅದರಲ್ಲೂ ಆರು ಬೇಬಿ ಸ್ಕೂಲು ಕೂಡ ರಜೆ ಇರುತ್ತೆ. ಸೊ ಹಂಗಾಗಿ ನನ್ನ ಹಸ್ಬೆಂಡು ಕೂಡ ಒಂದು ಮೂರು ನಾಲ್ಕು ದಿನ ರಜೆ ಮಾಡಿಕೊಂಡು ನಾವು ಹೋಗಿರ್ತೀವಿ. ಸೊ ಇವತ್ತೂ ಕೂಡ ಹೋಗ್ತಾ ಇದ್ದೀವಿ. ಹಂಗಾಗಿ ಬೆಳಗ್ಗೆನೆ ಮಾರ್ನಿಂಗ್ ಬೇಗ ಎದ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ ಇವಾಗ. ಹಾಗೆ ನಾವು ಎಲ್ಲೇ ಊರಿಗೋಗ್ಲಿ ಟೂರ್ಗೆ ಹೋಗ್ಲಿ ಎಲ್ಲೇ ಹೋದ್ರೂ ಕೂಡ ನಮ್ಮ ಹೆಣ್ಮಕ್ಳಿಗೆ ಮನೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮನೇಲಿರುವಂಥ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮನೇನ ಅಚ್ಚುಕಟ್ಟಾಗಿ ನೀಟಾಗಿಟ್ಟು ಹೋದ್ರೇ ನಮಗೆ ಒಂದು ರೀತಿ ನೆಮ್ಮದಿ ಇರುತ್ತೆ. ಹಾಗೆ ನಾನು ಕೂಡ ಇವತ್ತು ಮನೇಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡೇ ಹೋಗಬೇಕು. ಸೊ ಇವಾಗ ನಾನು ಟಿಫನ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ಟಿಫನ್ ಬಂದುಬಿಟ್ಟು ಸಿಂಪಲ್ ಆಗಿ ನಾನು ಮ್ಯಾಗಿನ ಮಾಡ್ತಾ ಇದ್ದೀನಿ. ಮ್ಯಾಗಿ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ, ಆದ್ರೂ ಕೂಡ ನಮ್ಮ ಮಕ್ಕಳು ಕೇಳೋದಿಲ್ಲ. ಯಾವಾಗಲಾದ್ರೂ ಒಂದ್ಸಾರಿ ಪ್ರೀತಿಗೆ ಮಾಡ್ಕೊಡ್ಬೇಕಾಗತ್ತೆ. ಹಾಗೆ ಇವ ಮ್ಯಾಗಿ ಮಾಡೋ ಮೆಥಡ್ಗಳಲ್ಲಿ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಬೇಕು ಅಷ್ಟೇ, ಸ್ವಲ್ಪ ಹೆಲ್ತಿಯಾಗಿ ಮಾಡಬೇಕು. ಈ ಮ್ಯಾಗಿನ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಸ್ಟೈಲಲ್ಲಿ ಮಾಡ್ತಾ ಇರ್ತಾರೆ. ನಾನು ಮೊದಲಿಗೆ ಒಗ್ಗರಣೆ ಮಾಡಿಕೊಂಡು ಸೈಡಲ್ಲಿ ಮ್ಯಾಗಿನ ಬೇಯಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಮ್ಯಾಗಿನ ಬ ಮಾಡಬೇಕಾದ್ರೆ ಮೊದಲೇ ಮ್ಯಾಗಿ ಅಷ್ಟೊಂದು ಒಳ್ಳೆಯದಲ್ಲ, ಬೇಗ ಡೈಜೆಷನ್ ಆಗೋದಿಲ್ಲ ಮಕ್ಕಳಿಗೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆಗೆ ಸ್ವಲ್ಪ ಹೆಲ್ದಿಯಾಗಿರೋ ವೆಜಿಟೇಬಲ್ ಎಲ್ಲನೂ ಹಾಕಿ ಒಗ್ಗರಣೆ ಮಾಡಿ ಲಾಸ್ಟಲ್ಲಿ ನಾವು ಬೇಯಿಸಿರೋ ಮ್ಯಾಗಿನ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಅದಕ್ಕೆ ನಾವು ಅವ್ರು ಕೊಟ್ಟಿರೋ ಒಂದು ಮಸಾಲೆನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮ್ಯಾಗಿ ರೆಡಿ ಆಗುತ್ತೆ. ಬಟ್ ಮ್ಯಾಗಿನ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಸ್ವಲ್ಪ ತೆಳುವಾದ್ರೂ ಪರವಾಗಿಲ್ಲ, ಮ್ಯಾಗಿ ಮಕ್ಕಳಿಗೆ ತಿಂದಾಗ ಸರಾಗವಾಗಿ ಹೋಗಬೇಕು. ಅದರಲ್ಲೂ ಮಕ್ಕಳು ಮ್ಯಾಗಿನ ಸ್ವಲ್ಪ ಹಂಗೆ ನುಂಗ್ತಾ ಇರ್ತಾರೆ, ಜೀರ್ಣ ಮಾಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಇನ್ನು ಟಿಫನ್ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು. ಅವರು ಸಾಯಂಕಾಲ ಊರಿಗೆ ಬರ್ತಾರೆ. ಸೊ ಹಂಗಾಗಿ ಲಂಚ್ ಬಾಕ್ಸ್ಗೆ ನಾನಿವತ್ತು ಆಲೂಗೆಡ್ಡೆ ಪಲ್ಯ, ಚಪಾತಿ, ಸ್ವಲ್ಪ ಅನ್ನನ ಮಾಡಿರ್ತೀನಿ. ಅವ್ರಿಗೆ ಇಷ್ಟು ಮಾಡಿಟ್ರೆ ಮಧ್ಯಾಹ್ನ ಬಂದು ಅವರು ಲಂಚ್ ಮುಗಿಸ್ಕೊಂಡು ತಿರ್ಗಾ ಸಾಯಂಕಾಲ ಅವ್ರು ಊರಿಗೆ ಬರೋದು. ಸೊ ನಾನಿವತ್ತು ಆಲೂಗೆಡ್ಡೆ ಪಲ್ಯನ ಮಾಡ್ಕೊತಾ ಇದ್ದೀನಿ ಇವಾಗ.
ಸೊ ಆಲೂಗಡ್ಡೆ ಪಲ್ಯನ ಎಲ್ಲರ ಮನೆಯಲ್ಲಿ ಮಾಡೋ ಥರನೇ ನಾನು ಮಾಡ್ತಾ ಇರ್ತೀನಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇರ್ತಾರೆ. ಸೊ ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಿಸಿಗಿಟ್ಟು ಜೀರಿಗೆ ಸಾಸಿವೆನ ಹಾಕಿ ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವು ಸೊಪ್ಪು ಎಲ್ಲ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಪೌಡರ್ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದಾದಮೇಲೆ ಬೇಯಿಸಿರೋ ಆಲೂಗೆಡ್ಡೆನ ಹಾಕಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನ ಹಾಕಿಬಿಟ್ಟು ಒಂದ್ಸರಿ ನೀಟ್ ನೀಟಾಗಿ ಮತ್ತೆ ಫ್ರೈ ಮಾಡಿಕೊಂಡು ಒಂದು ಎರಡು ನಿಮಿಷ ಸ್ಟೌವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೇಯಿಸ್ಕೊಳ್ಳೋ ಹಾಗಿಲ್ಲ, ಇದಕ್ಕೆ ನೀರೇನು ಹಾಕಂಗಿಲ್ಲ, ಸ್ವಲ್ಪ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಇನ್ನು ಚಪಾತಿನೂ ಕೂಡ ಮಾಡಿಕೊಂಡೆ. ಇದೆಲ್ಲನೂ ತೆಗೆದು ಒಂದು ಬಾಕ್ಸ್ಗೆ ಹಾಕಿ ನಾನು ಇಟ್ಬಿಡ್ತೀನಿ. ಮಿಕ್ಕಿರೋ ಪಾತ್ರೆನೆಲ್ಲನೂ ತೊಳಿಬೇಕು. ಸೊ ಇನ್ನು ನಿನ್ನೆ ನಮ್ಮ ಅಮ್ಮ ಬಂದಿದ್ರು ನಮ್ಮ ಅಜ್ಜಿ ಊರಿಗೆ, ಇಲ್ಲೇ ಸಮೀಪ ಆಗುತ್ತೆ ನೋಡಿ. ಸೊ ಹಂಗಾಗಿ ಅಲ್ಲಿಂದ ತಿರ್ಗಾ ನನ್ನ ಹತ್ರ ಬಂದು ಆರು ಬೇಬಿನ ನಿನ್ನೆನೇ ಅಮ್ಮ ಕರ್ಕೊಂಡು ಹೋಗಿದ್ದಾರೆ. ನನಗೂ ಕೂಡ ನಾ ಇವತ್ತು ಹೋಗ್ಬೇಕಾದ್ರೆ ಆರು ಬೇಬಿ, ಗುಂಡಣ್ಣ ಮತ್ತು ಬ್ಯಾಗು ಎಲ್ಲನೂ ನನಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಿನ್ನೆ ಆರು ಬೇಬಿನ ಕರ್ಕೊಂಡು ಹೋಗಿದ್ದಾರೆ. ಇನ್ನು ನಾನು ಗುಂಡಣ್ಣ ಮುಂದೆ ಬಸ್ಸಿಗೆ ಹೋಗ್ತೀವಿ. ನನ್ನ ಹಸ್ಬೆಂಡು ಸಾಯಂಕಾಲ ಆಫೀಸ್ ಮುಗಿಸ್ಕೊಂಡು ಸಾಯಂಕಾಲ ಬೈಕಲ್ಲಿ ಬರ್ತಾರೆ. ಬ್ಯಾಗನ್ನು ತಗೊಂಡು ಹೋಗೋದಿಲ್ಲ ನಾನು, ಗುಂಡಣ್ಣ ನಾನು ಮಾತ್ರ ಹೋಗ್ತೀವಿ. ಬ್ಯಾಗ್ ನನ್ನ ಹಸ್ಬೆಂಡ್ ಬರಬೇಕಾದ್ರೆ ತೊಗೊಂಡು ಬರ್ತಾರೆ. ಅದರಲ್ಲೂ ಹಬ್ಬ ಅಂತ ನಾನು ಏಳು ಎಂಟು ದಿನ ಹೋಗ್ತಾ ಇದ್ದೀನಿ ನೋಡಿ. ಸೊ ಹಂಗಾಗಿ ಜಾಸ್ತಿನೇ ಇದೆ. ಸೊ ಎಲ್ಲನೂ ಬ್ಯಾಗಿಗೆ ಹಾಕಿ ಎಲ್ಲನೂ ರೆಡಿ ಮಾಡಿ ಇಟ್ಬಿಡ್ತೀನಿ, ಅವರು ತೊಗೊಂಡು ಬರ್ತಾರೆ. ಇಲ್ಲಿ ಮಿನಿ ಬ್ಯಾಗ್ ನಿಮಗೆ ಸಾಕಷ್ಟು ಸಾರಿ ತೋರಿಸಿದ್ದೀನಿ ನಾನು. ಏನಾದರೂ ಆಕ್ಸೆಸರೀಸ್ ತೊಗೊಂಡು ಹೋಗೋದಿದ್ರೆ ಅದನ್ನು ಹಾಕಿರ್ತೀನಿ. ಇನ್ನು ಈ ಬಾಕ್ಸಲ್ಲಿ ಬಂದುಬಿಟ್ಟು ನನ್ನ ಮಗಳಿಗೆ ಬೇಕಾಗಿರೋ ನೆಕ್ಲೆಸು, ಆಮೇಲೆ ಓಲೆಗಳು, ಈ ಥರ ನಮ್ಮ ಹೆಣ್ಮಕ್ಳ ಐಟಮ್ಸ್ ಇರುತ್ತೆ ನೋಡಿ. ಸೊ ಎಲ್ಲನೂ ಹಾಕಿ ರೆಡಿ ಮಾಡಿ ಬ್ಯಾಗೆಲ್ಲನೂ ರೆಡಿ ಮಾಡಿ ಇಟ್ಟಿರ್ತೀನಿ. ಇನ್ನು ನಾನು ತಗೊಂಡೋಗೋ ಬ್ಯಾಗಲ್ಲಿ ಮೊಬೈಲು ಮತ್ತು ಮೇನ್ ಇಂಪಾರ್ಟೆಂಟು ಆಧಾರ್ ಕಾರ್ಡು. ಬಸ್ಸಲ್ಲಿ ಹೋಗ್ತಾ ಇದೀನಿ ನೋಡಿ, ಅದಕ್ಕೆ ಏನೇ ಮರ್ತರು ಆಧಾರ್ ಕಾರ್ಡ್ ಮಾತ್ರ ಮರೆಯೋ ಚಾನ್ಸೇ ಇಲ್ಲ ನಮ್ಮ ಹೆಣ್ಮಕ್ಳು.
ಓಕೆ, ನೋಡಿದ್ರಲ್ವಾ ಎಷ್ಟೋ ಒಂದು ಕೆಲಸ ಅಂತ ಹೇಳ್ಬಿಟ್ಟು. ನಮ್ಮ ಹೆಣ್ಮಕ್ಳಿಗೆ ಎಲ್ಲಾದರೂ ಹೊರಗಡೆ ಹೊರಟ್ರೆ ಮನೇಲಿರೋ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೋದಾಗಲೇ ನಮಗೆ ಒಂದು ರೀತಿ ನೆಮ್ಮದಿ ಅನ್ನೋದಿರುತ್ತೆ. ತಿರ್ಗಾ ನಮಗೆ ಮನೆ ಕಡೆ ಯೋಚನೆ ಇರೋದಿಲ್ಲ. ಸೊ ಹಂಗಾಗಿ ಇವತ್ತಂತೂ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಹಾಗೆ ಮಧ್ಯಾಹ್ನಕ್ಕೆ ನನ್ನ ಹಸ್ಬೆಂಡ್ಗೆ ಅಡುಗೆ ಕೂಡ ಮಾಡಿದೆ. ಅವ್ರು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸಾಯಂಕಾಲ ಇನ್ನು ಡ್ಯೂಟಿ ಮುಗಿಸ್ಕೊಂಡು ಅವ್ರು ಕೂಡ ಊರಿಗೆ ಬರ್ತಾರೆ. ಇನ್ನು ನಾನು ತಿರ್ಗಾ ಬರೋದು ಎಂಟು ದಿನನೇ ಆಗುತ್ತೆ. ನೆಕ್ಸ್ಟ್ ಬುಧವಾರನೇ ನಾನು ತಿರ್ಗಾ ಬರೋದು. ಸೊ ಹಂಗಾಗಿ ಎಲ್ಲ ಕೆಲಸ ಮುಗೀತು. ಇನ್ನು ಲಾಸ್ಟ್ ಫೈನಲ್ ಒಂದು ಕೆಲಸ, ನಾನು ಮೊನ್ನೆ ತರಿಸಿರೋ ಎಲ್ಲ ಪ್ಲ್ಯಾಂಟ್ಸ್ಗಳಿಗೆ ನೀರಿನ ವ್ಯವಸ್ಥೆನ ಮಾಡಬೇಕು. ಸೊ ನೋಡಿ, ಒಂದು ಒಂದು ದಿನ ನೀರು ಹಾಕಿದ್ರೆ ಮತ್ತೆ ಅದು ಹಿಂಗೋಗುತ್ತೆ. ಸೊ ಹಂಗಾಗಿ ಪ್ರತಿದಿನ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾನೆ ಇರಬೇಕು. ಹಾಗಾಗಿ ಎಂಟು ದಿನ ಆದರೆ ಬರೋ ಅಷ್ಟರಲ್ಲಿ ಮತ್ತೆ ಒಣಗೋಗುತ್ತೆ. ಸೊ ಅದಕ್ಕೆ ಏನಾದರೂ ನೀರು ನೀರಿನ ನೀರು ಬೀಳೋ ಥರ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ, ಯಾವ ಥರ ಮಾಡಬೇಕು ಅಂತ ನೋಡ್ತೀನಿ. ಇನ್ನು ಹಾಗೆ ಗ್ಲಾಸ್ ಜಾರ್ಗಳಲ್ಲಿ ಏನು ನಾನು ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ ಅದೆಲ್ಲಾನು ನೀರನ್ನ ಹಾಕಿ ಬೇರೆ ನೀರು ಹಾಕಿ ಫಿಲ್ ಮಾಡಿರ್ತೀನಿ. ಒಂದು ಎಂಟು ದಿನ ಏನಾಗೋದಿಲ್ಲ. ಮತ್ತು ಬಂದಿದ ತಕ್ಷಣ ಚೇಂಜ್ ಮಾಡ್ಕೊತೀನಿ. ಬಂಬು ಪ್ಲ್ಯಾಂಟ್ ಆಗಿರ್ಬೋದು, ಆಮೇಲೆ ಅಲ್ಲೊಂದು ಮನಿ ಪ್ಲ್ಯಾಂಟ್ ಇದೆ, ಅಲ್ಲೊಂದು ಮನಿ ಪ್ಲ್ಯಾಂಟ್ ಇದೆ. ಸೊ ಅದೆಲ್ಲ ನೀರು ಚೇಂಜ್ ಮಾಡ್ತೀನಿ.
ಸೊ ಈ ಎರಡು ಮನಿ ಪ್ಲಾಂಟ್ಗೆ ನೀರು ಹಾಕೋ ವ್ಯವಸ್ಥೆನ ಮಾಡ್ತೀನಿ.
ಇನ್ನು ಈ ಗ್ಲಾಸಲ್ಲಿ ಬೆಳೀತಾ ಇರೋ ಮನಿ ಪ್ಲ್ಯಾಂಟ್ಗೆ ನಾನು ನೀರು ಮಾತ್ರ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ. ಆದರೆ ಮಣ್ಣಲ್ಲಿರೋ ಪಾಟ್ಗಳಿರೋ ಇರೋ ಮನಿ ಪ್ಲ್ಯಾಂಟ್ಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದೇ ಕಾರಣಕ್ಕೇ ನಾವು ಪದೇ ಪದೇ ಊರಿಗೆಲ್ಲ ಹೋಗ್ತಾ ಇರ್ತೀವಿ, ಮತ್ತು ಜಾಸ್ತಿ ದಿನ ಮನೇಲಿ ಇರೋಕ್ಕಾಗೋದಿಲ್ಲ ಕೆಲವೊಂದು ಸಾರಿ ಅಂತ ಹೇಳಿ. ಇದೇ ಕಾರಣಕ್ಕೇ ನನ್ನ ಹಸ್ಬೆಂಡು ಪದೇ ಪದೇ ಹೇಳ್ತಾ ಇದ್ರು, ಯಾವುದೇ ಸಸಿಗಳನ್ನ ಯಾವುದೇ ಪ್ಲ್ಯಾಂಟ್ಸ್ನ ಮಾಡೋಕ್ಕೆ ಹೋಗಬೇಡ, ಕಷ್ಟ ಆಗುತ್ತೆ, ಸುಮ್ಮನೆ ಅದು ಬೆಳೀದೇ ಇದ್ದರೆ ನಿನಗೆ ಬೇಜಾರಾಗುತ್ತೆ, ಸೊ ಮೇಂಟೈನ್ ಬೇಕು ಏನೇ ಆದರೂ ಕೂಡ ಅಂತ ಹೇಳ್ತಾ ಇದ್ರು. ಸೊ ಅದೇ ಕಾರಣಕ್ಕೆ ಇಷ್ಟು ದಿನನಾದರೂ ನನ್ನ ಆಸೆಗಳನ್ನು ಮ ಪ್ಲ್ಯಾಂಟ್ಸ್ನ ಬೆಳೆಸೋ ಆಸೆನ ಬದಿಗಿಟ್ಕೊಂಡು ಬಂದಿದ್ದೆ. ಆದರೂ ಕೂಡ ನನಗೆ ಮನಸ್ಸು ಕೇಳಲಿಲ್ಲ. ಸೊ ಹಂಗಾಗಿ ಒಂದೆರಡು ಮೂರನ್ನು ಇವಾಗ ತಾನೇ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ, ಅದನ್ನು ಕೂಡ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಆಸೆಯಿಂದ ಬೆಳೆಸ್ತಾ ಇದ್ದೀನಿ. ಇನ್ನು ಇದು ಗ್ರೋ ಆಗದೆ ಹೋದರೆ ಕಷ್ಟ ಆಗುತ್ತೆ, ನನಗೂ ಕೂಡ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಿ ಏನೋ ಒಂದು ಪ್ಲ್ಯಾನ್ ಮಾಡಿ ಈ ಥರ ಒಂದು ಸರ್ಕಸ್ ಮಾಡ್ತಾ ಇದ್ದೀನಿ. ನೀರು ಬೇಕಲ್ವಾ, ಎಂಟು ದಿನದವರೆಗೂ ನಾವು ಅದಕ್ಕೆ ನೀರು ಹಾಕದೇ ಇದ್ದರೆ ಸುಮ್ಮನೆ ಹಾಳಾಗೋಗುತ್ತೆ, ಒಣಗೋಗುತ್ತೆ. ನಾನು ಎಷ್ಟು ಆಸೆಯಿಂದ ತರಿಸಿ ಇಟ್ಕೊಂಡಿದ್ದು ಕೂಡ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೋ ಒಂದು ತಲೆ ಓಡಿಸಿ ಮಾಡ್ತಾ ಇದ್ದೀನಿ ಈ ಥರ. ಇನ್ನು ನೀರು ಒಂದೊಂದೇ ಡ್ರಾಪ್ ಡ್ರಾಪ್ ಬೀಳೋ ರೀತಿ ಒಂದು ಪ್ಲ್ಯಾಂಟ್ನ ನಾನು ಇಲ್ಲಿ ಸಿಂಕಲ್ಲಿ ಇಟ್ಟಿದ್ದೀನಿ. ಅದು ಒಂದೊಂದೇ ಡ್ರಾಪ್ ಡ್ರಾಪ್ ನೀರು ಬೀಳ್ತಾ ಇದ್ದರೆ ಅಲ್ಲಿ ಮಣ್ಣು ಕೂಡ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಅದು ಡ್ರಾಪ್ ಬಿದ್ದಾಗ ಮಣ್ಣು ಕೂಡ ಸ್ವಲ್ಪ ಒಳಗಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾಣ್ಯನ ಇಟ್ಟು ನೋಡಿದೆ, ಕೈನ ಇಟ್ಟು ನೋಡಿದೆ, ಅದು ಕೂಡ ವರ್ಕ್ ಆಗಲಿಲ್ಲ. ಇನ್ನು ಅದಾದಮೇಲೆ ದೊಡ್ಡದಾಗಿರೋ ಒಂದು ಕಲ್ಲನ್ನ ಇಟ್ಟೆ, ಆ ಕಲ್ಲಿನ ಮೇಲೆ ನೀರಿನ ಡ್ರಾಪ್ ಬೀಳೋ ಥರ ಮಾಡಿ ಇಟ್ಟಿದ್ದೀನಿ. ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಇದು ಹೇಗೆ ಅನಿಸ್ತು ಅಂತ ಹೇಳಿ ನಿಮಗೆ. ಇನ್ನು ಇನ್ನು ಮಿಕ್ಕಿರೋದು ಈ ಒಂದು ಬಂಬು ಪ್ಲ್ಯಾಂಟು. ಸೊ ಇದರಲ್ಲೂ ಕೂಡ ಅಷ್ಟೇ ನೀರಲ್ಲಿ ಹಾಕಿಟ್ಟಿರ್ತೀನಿ. ಹಂಗಾಗಿ ಅದರಲ್ಲಿರೋ ನೀರನ್ನ ಚೇಂಜ್ ಮಾಡಿ ಫ್ರೆಶ್ ಆಗಿ ನೀರು ಹಾಕ್ತೀನಿ. ಒಂದು ಎಂಟು ದಿನದವರೆಗೂ ಏನಾಗೋದಿಲ್ಲ. ಮತ್ತು ತಿರ್ಗಾ ಬಂದಿದ್ದ ತಕ್ಷಣವೇ ನೀರನ್ನ ಚೇಂಜ್ ಮಾಡ್ಕೊಂಡು ಬಿಡ್ತೀನಿ. ಸೊ ಇದಿಷ್ಟನ್ನು ಒಂದೇನೋ ವ್ಯವಸ್ಥೆ ಮಾಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಈ ಟ್ರಿಕ್ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ. ನಾವು ಆಸೆಪಟ್ಟು ಏನಾದರೂ ಮಾಡಿದಾಗ ಅದು ಸ್ವಲ್ಪ ಏನಾದರೂ ವ್ಯತ್ಯಾಸ ಆದರೆ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಲ್ವಾ. ಸೊ ಹಂಗಾಗಿ ನಾವೇ ಮೊದಲು ಮುಂಚಿತವಾಗಿಯೇ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಬೇಕಾಗುತ್ತೆ.
ನಾನು ಬೆಳಿಗ್ಗೆ ಪೂಜೆ ಮಾಡಬೇಕಾದ್ರೆ ಎಷ್ಟು ನೀಟಾಗಿ ರಂಗೋಲಿ ಎಲ್ಲ ಬಿಡಿಸಿದ್ದೆ ಇಲ್ಲಿ. ಆಮೇಲೆ ಎರಡು ನೈವೇದ್ಯಕ್ಕೆ ಎರಡು ಬಾಳೆಹಣ್ಣನ್ನು ಇಟ್ಟಿದ್ದೆ. ಅದರಲ್ಲಿ ಒಂದು ಬಾಳೆಹಣ್ಣು ತಿಂದಿದ್ದಾನೆ. ಹಂಗೆ ನೋಡಿ ರಂಗೋಲಿ ಯಾವ ಥರದಲ್ಲಿ ಮಾಡಿದ್ದಾನೆ ಅಂತ ಹೇಳಿ. ಸೊ ಅವನು ಅವನಿಗೆ ಒಂಚೂರು ರಂಗೋಲಿ ತಿನ್ನೋ ಚಟ ಇದೆ. ಸೊ ಹಾಗಾಗಿ ಇದು ಅಕ್ಕಿ ಹಿಟ್ಟಿನ ರಂಗೋಲಿನ ಹಾಕಿರ್ತೀನಿ ನಾನು, ಅವ್ನು ತಿಂತಾನೆ ಅಂತ ಗೊತ್ತಾಗಿನೇ. ಸೊ ಒಂದು ಬಾಳೆಹಣ್ಣು ತಿಂದಿದ್ದಾನೆ. ಬಂದ ನೋಡಿ ನನ್ನ ಮಗ. ನೋಡಿ, ಅದು ಒಂದು ಎಸ್ಕೇಪ್.
ಇನ್ನು ಲಾಸ್ಟ್ ಒನ್ನು ವೆಜಿಟೇಬಲ್ ಡಬ್ಬ ಇದು. ಇದರಲ್ಲಿ ವೆಜಿಟೇಬಲ್ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅದೆಲ್ಲನೂ ಫ್ರಿಜ್ಜಲ್ಲಿರೋ ವೆಜಿಟೇಬಲ್ಲು ಕೂಡ ಎಲ್ಲ ಖಾಲಿ ಮಾಡಿ ಕ್ಲೀನ್ ಮಾಡಿದ್ದೀನಿ.
ನೋಡೋದ್ರಲ್ಲ, ಇಷ್ಟೆಲ್ಲ ಕೆಲಸ ಇರುತ್ತೆ ನಮ್ಮ ಹೆಣ್ಮಕ್ಳಿಗೆ. ಎಲ್ಲಿಗಾದ್ರೂ ಊರಿಗೆ ಹೊರ ಊರಿಗೆ ಹೊರಟ್ರೆ, ಎಲ್ಲೇ ಹೊರಟ್ರು ಕೂಡ ಮನೆಯೆಲ್ಲ ಹಂಗೆ ಬಿಟ್ಬಿಟ್ಟು ಹೋಗೋಕ್ಕಾಗೋದಿಲ್ಲ, ಎಲ್ಲ ಕೆಲಸನೂ ಮುಗಿಸ್ಕೊಂಡೇ ಹೋಗಬೇಕು. ಸೊ ಇಷ್ಟೊತ್ತಾಯಿತು, ಹನ್ನೆರಡುವರೆ ಆಯಿತು ಟೈಮು. ಇನ್ನು ಇವಾಗ ಹೊರಡ್ತೀನಿ. ಅದೇನೋ ಗೊತ್ತಿಲ್ಲ, ನಾನು ಎಲ್ಲೇ ಊರಿಗೆ ಹೊರಟ್ರು ಕೂಡ ಸೊ ಮನೆಯೆಲ್ಲ ನೀಟಾಗಿ ಕ್ಲೀನಾಗಿ ಇಟ್ಟು ಹೋದ್ರೇ ನನಗೆ ಸಮಾಧಾನ, ಏನೋ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಸೊ ಓಕೆ, ಇನ್ನು ಊರಿಗೆ ಹೊರಡ್ತೀನಿ. ಅಡುಗೆನೂ ಕೂಡ ಮಾಡಿಟ್ಟಿದ್ದೀನಿ, ಎಲ್ಲ ಕೆಲಸನೂ ಮುಗೀತು. ಬೆಳಗ್ಗೆ ಏಳ್ತಿದ್ದಾಗೇ ಒಂದು ರೀತಿ ಹಾಸಿಗೆ ಮಡ್ಚೋದ್ರಿಂದ ಹಿಡ್ದೆ ಎಲ್ಲ ಕೆಲಸ ಶುರು ಆಗೋಗುತ್ತೆ ನಮ್ಮದು. ಹಾಸಿಗೆ ಮಡ್ಚಬೇಕು, ಆಮೇಲೆ ಕಸ ಗುಡಿಸ್ಬೇಕು, ಹೊಸ್ತಿಲು ಪೂಜೆ ಮಾಡಬೇಕು, ನೆಲ ಒರೆಸ್ಬೇಕು. ಊರಿಗೆ ಹೊರಟ್ರೆ ಎಲ್ಲ ಕಸದ ಬುಟ್ಟಿ ಎಲ್ಲನೂ ಕ್ಲೀನ್ ಮಾಡಬೇಕು. ಊರಿಗೆ ಹೊರಟ್ರೆ ಇದೊಂದು ಕೆಲಸ ಇದ್ದೇ ಇರುತ್ತೆ. ಎಲ್ಲ ಕಸನೂ ಡಬ್ಬದಲ್ಲಿ ಹಂಗೆ ಬಿಟ್ಬಿಟ್ಟು ಹೋದರೆ ಬರೋ ಅಷ್ಟರಲ್ಲಿ ಎಲ್ಲನೂ ಗಬ್ಬೆ ಎಬ್ಬಿಸ್ಬಿಟ್ಟಿರುತ್ತೆ ಕಸ ಎಲ್ಲನೂ. ಸೊ ಹಂಗಾಗಿ ಅದೆಲ್ಲ ಮಾಡ್ಕೊಬೇಕು. ಅದಾದಮೇಲೆ ಸ್ನಾನ, ಪೂಜೆ, ಆಮೇಲೆ ಲಂಚ್ ಬಾಕ್ಸು, ಟಿಫನ್ನು ಇಷ್ಟೆಲ್ಲನೂ ಇರುತ್ತೆ. ಸೊ ಅದು ಮಕ್ಕಳ ಹೆಣ್ಮಕ್ಳ ಒಂದು ಕಷ್ಟ ಇದು. ಎಲ್ಲಿ ಹೋದರೂ ಕೂಡ ಅಷ್ಟೇ, ನಮ್ಮ ಈ ಕೆಲಸ ಅಂತೂ ನಮಗೆ ತಪ್ಪಿದ್ದಲ್ಲ. ನಾವು ಎಲ್ಲೇ ಹೊರಟರು ನಾವು ಮನೆ ಎಲ್ಲನೂ ಕೆಲಸ ನಮ್ಮ ಡ್ಯೂಟಿನ ನಾನು ನಾವು ಮಾಡ್ಕೊಂಡೇ ಹೋಗಬೇಕು. ಸೊ ಹಂಗೆ ಇನ್ನು ನಾನು ಪ್ಲಾಂಟ್ಸ್ ತರಿಸಿದ್ದೆ. ಸೊ ಅದನ್ನು ಕೂಡ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲನೂ ಮಾಡಿಸ್ ಮಾಡಿದೆ ಅದಕ್ಕೆ ಅವುಗಳಿಗೆ, ಗಿಡಗಳಿಗೆ. ಸೊ ಓಕೆ, ಇದೊಂದು ಪಾಟ್ ಇತ್ತು. ಸೊ ಅದರಲ್ಲಿ ಇನ್ನೂ ನೀರು ಮಿಕ್ಕಿದೆ. ಇನ್ನು ಸಾಯಂಕಾಲ ನಮ್ಮ ಮನೆಯವ್ರು ಬರ್ತಾ ಹೇಳ್ತೀನಿ ಅವರಿಗೆ, ನೀರು ಹಾಕ್ಬಿಟ್ಟು ಬನ್ನಿ ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕಿ ಬರ್ತಾರೆ. ಸೊ ಗೊತ್ತಿಲ್ಲ ಬರೋ ಅಷ್ಟರಲ್ಲಿ ಯಾವ ಪ್ಲ್ಯಾಂಟು ಯಾವ ಅವತಾರಕ್ಕೆ ಬಂದಿರುತ್ತೆ ಅಂತ ಹೇಳಿ. ಯಾಕೆ ಅಂತಂದರೆ ಪ್ರತಿಯೊಂದು ಪ್ಲ್ಯಾಂಟು ಕೂಡ ಇಷ್ಟಿಷ್ಟೇ ಇಷ್ಟಿಷ್ಟೇ ಚಿಗುರು ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಹಂಗೆ ಚೆನ್ನಾಗಿ ಗ್ರೋ ಆಗಲಿ ಅನ್ನೋದು ನನ್ನ ಆಸೆ. ಬಟ್ ಆರೈಕೆ ಇಲ್ಲದೆ ಇರೋದಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಬಂದಮೇಲೆ ನೋಡಬೇಕು. ಓಕೆ, ಬನ್ನಿ ನಾವು ಹೊರಡೋಣ. ಹಾಗೆ ನಿಮ್ಮ ಜೊತೆಗೆ ಇನ್ನೂ ಒಂದು ವಿಚಾರನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಏನಪ್ಪ ಅಂತ ಅಂದರೆ, ನನಗೆ YouTube ಚಾನಲ್ ಅಂತ ಅನ್ನೋದು ನನಗೆ ಒಂದು ರೀತಿ ಬಿಸಿ ತುಪ್ಪ ಆಗೋಗಿದೆ. ಯಾಕೆ ಅಂತ ಅಂದರೆ, YouTube ಚಾನಲಲ್ಲಿ ಗ್ರೋ ಆಗಬೇಕು ಅಂತ ಅಂದರೆ ಫಸ್ಟ್ ನಾವು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕಾಗುತ್ತೆ. ಬಟ್ ನನಗೆ ಇವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ರೆಗ್ಯುಲರಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಸ್ಟಾರ್ಟಿಂಗಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ತುಂಬಾ ಆಸೆಯಿಂದ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ತುಂಬ ಭರವಸೆ ಇತ್ತು, ಹಾಗೆ ತುಂಬ ಜೋಶಲ್ಲಿದ್ದೆ. ಬ್ಯಾಗಲ್ಲ ತಗೊಂಡೋಗೋಣ, ತುಂಬ ಜೋಶಿಂದ ಚಾನಲ್ನ ಓಪನ್ ಮಾಡಿದೆ. ಅದೇ ರೀತಿ ನನಗೆ ಚೆನ್ನಾಗಿ ವ್ಯೂಸು ಕೂಡ ಬರ್ತಾ ಇತ್ತು. ಅದೇ ರೀತಿ ನನಗೆ ಚೆನ್ನಾಗಿ ವ್ಯೂಸು ಕೂಡ ಬರ್ತಾ ಇತ್ತು. ಮತ್ತು ಬೇಗ ಮಾನಿಟೈಸೇಷನ್ ಕೂಡ ಆಯಿತು. ಆರು ತಿಂಗಳ ಒಳಗಾಗಿ ಮಾನಿಟೈಸೇಷನ್ನು ಆಯಿತು. ಹಾಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಗೂಗಲ್ ಆ್ಯಡ್ಸೆನ್ಸು ಕೂಡ ಬಂತು, ಒಳ್ಳೆ ರೀಚ್ ಆಗ್ತಾ ಇತ್ತು ನನ್ನ ಚಾನಲು. ಬಟ್ ಇವಾಗ ಒಂದು ರೀತಿ ಒತ್ತಡದಿಂದ ನನಗೆ ಚ ಸರಿಯಾಗಿ ರೆಗ್ಯುಲರಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗದೇ ಇರೋ ಕಾರಣಕ್ಕೆ ನೀವು ನೋಡ್ಬೋದು ನನ್ನ ಚಾನಲ್ನಲ್ಲಿ ವ್ಯೂಸ್ ತುಂಬ ತುಂಬ ತುಂಬಾ ಕಡಿಮೆ ಆಗ್ತಾ ಇದೆ. ಬಟ್ ಇದಕ್ಕೆ ನೀವುಗಳ ಕಾರಣ ಅಲ್ಲ, ನಾನೇ ಸ್ವತಃ ಕಾರಣ.
ಆದಷ್ಟು ಒಂದು ಸ್ವಲ್ಪ ದಿನಗಳಲ್ಲಿ ಆದಷ್ಟು ಬೇಗ ದಿನ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ದಿನ ಆಗದೆ ಇದ್ರೂ ಪರವಾಗಿಲ್ಲ, ಒಂದಿನ ಬಿಟ್ಟು ಒಂದಿನ ಅಥವಾ ವಾರದಲ್ಲಿ ಒಂದು ನಾಲ್ಕು ವೀಡಿಯೋದಾದರೂ ಅಪ್ಲೋಡ್ ಮಾಡ್ತೀನಿ. ಸೊ ಸ್ವಲ್ಪ ಟೈಮ್ ಬೇಕು ನನಗೆ. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನನಗೆ ತುಂಬಾ ಅವಶ್ಯಕತೆ ಇದೆ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಓಕೆ, ನನ್ನ ಮಗ ತುಂಬಾ ತರಲೆ ಮಾಡ್ತಾ ಇದ್ದಾನೆ, ಮಾತಾಡೋಕ್ಕೂ ಬಿಡ್ತಾ ಇಲ್ಲ. ಸೊ ಇನ್ನು ಹಂಗೆ ಹೋಗ್ತಾ ಬಸ್ಸಲ್ಲಿ ಮಾತಾಡೋಣ. ಓಕೆ, ಬನ್ನಿ.
ನೋಡಿದ್ರಲ್ವಾ, ಇಷ್ಟೊಂದು ಕೆಲಸ ಎಲ್ಲ ಇದ್ದುವರೆಗೂ ಮಾಡಿದ್ರು ಕೂಡ ಮತ್ತೆ ಹೊರಡೋ ಟೈಮಲ್ಲಿ ನನ್ನ ಮಗ ಮತ್ತೆ ರೂಮಲ್ಲಿರೋ ಎಲ್ಲ ಬುಕ್ಸು ಬ್ಯಾಗು ಎಲ್ಲನೂ ತೆಗೆದು ಬಿಸಾಕಿ ಮತ್ತೆ ಗಲೀಜು ಮಾಡ್ತಾ ಇದ್ದಾನೆ. ಇದೇ ಕಾರಣಕ್ಕೇ ನನಗೆ ತುಂಬಾ ಕಷ್ಟ ಆಗ್ತಾ ಇರೋದು. ಇವಾಗ ಯೂಟ್ಯೂಬ್ ಚಾನಲ್ನ ಚಾನಲ್ ಕೂಡ ನನಗೆ ಇಷ್ಟೊಂದು ಕಷ್ಟ ಆಗ್ತಾ ಇರೋದು ಇದೇ ಕಾರಣಕ್ಕೆ. ನನ್ನ ನನ್ನ ಮಗ ತುಂಬಾ ತರಲೆ ಆಗಿದ್ದಾನೆ, ತುಂಬಾ ತುಂಟ ಆಗಿದ್ದಾನೆ, ಏನು ಮಾಡೋಕ್ಕೂ ಬಿಡೋದಿಲ್ಲ. ಮತ್ತು ಇಡೀ ದಿನ ಮನೆಯಲ್ಲಿ ಅವ್ನ ರಗಳೇನೇ ಇರುತ್ತೆ, ಚೀರಾಡೋದು, ಕಿರ್ಚಾಡೋದು, ಅರ್ಚಾಡೋದು, ಕೂಗಾಡೋದು ಇದೆಲ್ಲನೂ ಇರುತ್ತೆ. ಸೊ ಹಂಗಾಗಿ ನನಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ, ವಾಯ್ಸ್ ಓವರ್ ಕೊಡೋದಕ್ಕೂ ಕಷ್ಟ ಆಗುತ್ತೆ. ಇದೇ ಕಾರಣಕ್ಕೆ ನನ್ನ ವೀಡಿಯೋಸ್ಗಳು ಕೂಡ ತುಂಬಾ ಲೇಟಾಗಿ ಬರ್ತಾ ಇದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲನೂ ಸರಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ನನ್ನ ತರಲೆ ಮಗನ ಕರ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದರೆ ಬಸ್ಸಲ್ಲಿ ನಿಲ್ಲೋಕ್ಕೂ ಜಾಗ ಇಲ್ಲ, ಕೂರಕ್ಕಂತೂ ಇಲ್ಲವೇ ಇಲ್ಲ, ಅಷ್ಟೊಂದು ರಶ್ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆ ನಿಂತ್ಕೊಂಡೆ ಬಟ್ ಎಲ್ಲರೂ ಕೂಡ ನೋಡ್ತಾ ನೀ ಕೂತಿದ್ರು, ಯಾರೂ ಸೀಟ್ ಕೊಡಲೇ ಇಲ್ಲ. ಇನ್ನು ಲಾಸ್ಟಲ್ಲಿ ಕಂಡಕ್ಟರ್ ಸರ್ ನೋಡಿ ನೋಡಿ ಪಾಪ ಅವರು ಕೂತಿರೋ ಬಸ್ ಸೀಟನ್ನೇ ನನಗೆ ಕೊ ಎದ್ದು ಪಾಪ ಕೊಟ್ಟರು. ಸೊ ಹಿಂಗೆ ಎಲ್ಲ ಕಂಡಕ್ಟರ್ಗಳು ಕೂಡ ಸಿಡಕ್ಮೂತಿ ಸಿದ್ದಪ್ಪ ಇರೋದೇ ಇಲ್ಲ. ಕೆಲವರು ಹೇಳ್ತಾ ಇರ್ತಾರೆ ಕಂಡಕ್ಟರ್ಗಳು ಇತ್ತೀಚೆಗೆ ಫ್ರೀ ಬಸ್ ಆದಾಗಿಂದ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಆದರೂ ಆಗಿರ್ಬೋದು, ಆ ಥರನೂ ಕಂಡಕ್ಟರ್ಗಳು ಇರ್ಬೋದು. ಆದರೆ ಆ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಂಡಕ್ಟರ್ಗಳು ಕೆಟ್ಟವರಾಗೇ ಇರ್ತಾರೆ, ಎಲ್ಲರೂ ಆ ಥರನೇ ಇರ್ತಾರೆ ಅಂತ ತಪ್ಪಾಗುತ್ತೆ ಅಲ್ವಾ? ಆ ಥರ ಯೋಚನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ನೀವೇ ಒಂದ್ಸರಿ ಯೋಚನೆ ಮಾಡಿ ನೋಡಿ. ಬಸ್ಸು ಎಷ್ಟು ರಶ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಲೋಕಾಪುರದಲ್ಲಿ, ಲೋಕಾಪುರ ಬಸ್ ಸ್ಟ್ಯಾಂಡಲ್ಲಿ ಇಷ್ಟೊಂದು ಜನ ಇದ್ದಾರೆ, ಹತ್ತಕ್ಕೂ ಜಾಗ ಇಲ್ಲ. ಸಣ್ಣ ಪುಟ್ಟ ಮಕ್ಕಳೇನಾದರೂ ಇದ್ದರೆ ಅಪ್ಪಿತಪ್ಪಿ ಕೆಳಗಡೆ ಏನಾದರೂ ಬಿದ್ದರೆ ತುಳ್ಕೊಂಡು ಹಂಗೆ ಹತ್ತಾರೆ ನಮ್ಮ ಜನ ಹೊರ್ತು ಬಿದ್ದಿದ್ದ ಬಿದ್ದಿದೆ, ಮಗು ಬಿದ್ದಿದೆ ಎದ್ದೇಳಿಸ್ಬೇಕು ಅಂತ ಯೋಚನೆ ಮಾಡಲ್ಲ. ಬೇರೆಯವ್ರ ಮಗು ಬಿಡಿ, ತಮ್ಮ ಹತ್ರ ಇರೋ ಮಗು ಬಗ್ಗೆನೇ ಯೋಚನೆ ಮಾಡೋದಿಲ್ಲ, ಹಂಗೆ ಒತ್ತಾಡ್ಕೊಂಡು ತುಳಿದಾಡ್ಕೊಂಡು ಹತ್ತಾ ಇರ್ತಾರೆ. ಇದೇ ಕಾರಣಕ್ಕೆ ನಾನು ಬರಬೇಕಾದ್ರೆ ಎರಡು ಬಸ್ಸನ್ನು ನಾನು ಬಿಟ್ಟೆ. ಸಿಕ್ಕಾಪಟ್ಟೆ ರಶ್ಶು, ಹತ್ತಕ್ಕೂ ಜಾಗ ಇಲ್ಲ. ನನ್ನ ಮಗನ್ನ ಕರ್ಕೊಂಡು ನಾನೇನಾದರೂ ಮಧ್ಯೆ ಸಿಕ್ಕಾಕೊಂಡು ಬಿಟ್ಟಿದ್ರೆ ಹರೋ ಹರ ಆಗೋಗ್ತಿದ್ದೆ ನಾನು. ಮೇಲ್ಗಡೆ ಹತ್ತಿ ಬರೋ ಅಷ್ಟರಲ್ಲಿ ಜೀವ ಬಾಯಿಗೆ ಬಂದಿರುತ್ತೆ, ಇನ್ನು ಮನೆಗೆ ಹೋಗಿ ಸೇರೋ ಅಷ್ಟರಲ್ಲಿ ನಾ ಅರ್ಧ ಜೀವನೇ ಹೊರಟೋಗಿರುತ್ತೆ. ಆ ಪರಿಸ್ಥಿತಿ ಆಗಿದೆ. ನಮ್ಮ K S R T C ಬಸ್ಸಲ್ಲಿ ಪ್ರಯಾಣ ಮಾಡೋದು ಇಷ್ಟೊಂದು ಕಷ್ಟಕರವಾಗಿರೋ ಕೆಲಸ ಆಗಿದೆ. ಸೊ ಅದೇ ಕಾರಣಕ್ಕೆ ನನಗೆ ಊರಿಗೆ ಹೋಗೋದು ಅಂತ ಅಂದರೆ ತುಂಬಾ ಬೇಜಾರಾಗುತ್ತೆ. ಮನೇಲಿ ಎಲ್ಲರೂ ಬೈತಾರೆ, ಯಾಕೆ ನೀನು ಅಷ್ಟು ದೂರದಿಂದ ಬೈಕಲ್ಲಿ ಬರ್ತೀಯ, ಆರಾಮಾಗಿ ಬಸ್ಸಲ್ಲಿ ಬರ್ಬೋದು ತಾನೆ ಅಂತ ಹೇಳಿ. ಸೊ ನೋಡಿ, ಇಷ್ಟು ಈ ಒಂದು ಪರಿಸ್ಥಿತಿ ಇರುತ್ತೆ ನಾನು ಬಸ್ಸಲ್ಲಿ ಬರಬೇಕಾದ್ರೆ.
ಯಪ್ಪ ಯಪ್ಪ ಆರಾಮಾಗಿ ಎಷ್ಟೇ ಬಿಸಿಲಿರಲಿ, ಮಳೆ ಇರಲಿ, ಗಾಳಿ ಇರಲಿ, ಆರಾಮಾಗಿ ಈಗ ಬೈಕಲ್ಲಿ ಬರೋದು ತುಂಬಾ ಸುಖ ಅಂತ ಅನಿಸುತ್ತೆ ನನಗೆ. ಸೊ ಒಂದ್ಸಾರಿ ಯೋಚನೆ ಮಾಡಿ ನನ್ನ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಹೇಳಿ. ಹಂಗೋ ಹಿಂಗೋ ಮನೆಗೆ ಬಂದು ಸೇರೋ ಅಷ್ಟರಲ್ಲಿ ರಾತ್ರಿನೇ ಆಗೋಗಿತ್ತು, ಏಳು ಗಂಟೆ ಆಗೋಗಿತ್ತು. ರಾತ್ರಿ ಅಂದರೆ ಎಲ್ಲ ಏಳು ಗಂಟೆ ಆಗೋಗಿತ್ತು. ಇವತ್ತು ವಾರ, ನಾಳೆಯಿಂದ ಓಕುಳಿ ವಾತಾವರಣ ಶುರು ಆಗುತ್ತೆ. ಸೊ ಹಂಗಾಗಿ ಇವತ್ತು ಕ ಕೊನೆಯ ವಾರ, ಕೊನೆಯ ವಾರ ಅಲ್ಲ, ನಾಲ್ಕನೇ ವಾರ, ಐದು ವಾರ ಬಿಟ್ಟಿರ್ತಾರೆ ಓಕುಳಿ ಹಬ್ಬಕ್ಕೆ. ಶುಕ್ರವಾರ ಮಂಗಳವಾರ ಸೇರಿಕೊಂಡು ಐದು ವಾರಗಳಾಗಬೇಕು. ಸೊ ಹಂಗಾಗಿ ಇವತ್ತು ಮಂಗಳವಾರ, ಇನ್ನು ಕೊನೆಯ ಶುಕ್ರವಾರ ಉಡಿ ತುಂಬೋದಿರುತ್ತೆ. ಸೊ ಹಂಗಾಗಿ ವಾರ ಬಿಟ್ಟಾಗ ಏನೂ ಮಾಡಲ್ಲ, ಮನೇಲಿ ಒಗ್ಗರಣೆ ಏನೂ ಹಾಕಂಗಿಲ್ಲ. ಸೊ ಹಂಗಾಗಿ ಆಂಬ್ಲಿ ಮಾಡಿದ್ರು, ಅಂಬ್ಲಿ ಕುಡ್ಕೊಂಡೆ ಒಂದು ಸ್ವಲ್ಪ ಹೊತ್ತು ಕೂರೋಷ್ಟರಲ್ಲಿ ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆ ಸುಮಾರಿಗೆಲ್ಲ ನನ್ನ ಹಸ್ಬೆಂಡು ಕೂಡ ಬಂದರು. ಸೊ ಊಟನೂ ಮಾಡಿರಲಿಲ್ಲ, ಇವತ್ತು ವಾರ ಅಂತ ಹೇಳ್ಬಿಟ್ಟು. ಅಮ್ಮ ಬರಬೇಕಾದ್ರೆ ಹೋಟೆಲಿಂದನೇ ಎಲ್ಲನೂ ತೊಗೊಂಡು ಬಂದಿದ್ರು, ಮನೇಲೇನು ಮಾಡೋ ಹಾಗಿಲ್ಲ ನೋಡಿ. ಸೊ ಹಂಗಾಗಿ ಹೋಟೆಲಿಂದಾನೇ ಅವರು ಹೋಟೆಲಲ್ಲಿ ಮಾಡಿರೋ ಅಡುಗೆನ ತೊಗೊಂಡು ಬಂದಿದ್ರು. ಸೊ ಎಲ್ಲರೂ ಕೂತ್ಕೊಂಡು ಸಖತ್ತಾಗಿ ಊಟ ಮಾಡ್ಕೊಂಡ್ವಿ. ದಿನಾ ನಮ್ಮಮ್ಮ ಇರ್ತಾಯಿದ್ರು, ಯಾರೂ ಇರ್ತಾ ಇರಲಿಲ್ಲ, ನಾವು ಮಾತ್ರ, ನಾನು ನನ್ನ ಗಂಡ ಇಬ್ಬರೇ ಊಟ ಮಾಡ್ಕೊಂಡಿರ್ತಿದ್ವಿ. ಇವತ್ತೆಲ್ಲರೂ ಬಂದಿದ್ದೀರ, ಮನೆಯೆಲ್ಲ ತುಂಬಿಕೊಂಡಿದೆ ಒಂದು ರೀತಿ ತುಂಬಾ ಖುಷಿ ಆಗ್ತಾಯಿದೆ ಅಂತಲೂ ಹೇಳಿದ್ರು. ಅವರಿಗೆ ನನಗೆ ನಾನು ನನ್ನ ಮಕ್ಕಳು ಬಂದಿರೋದೇ ತುಂಬಾ ಖುಷಿ. ಸೊ ಇವತ್ತು ಪನ್ನೀರ್, ಪಾಲಕ್ ಪನ್ನೀರು, ಆಮೇಲೆ ಬ್ರೆಡ್ ಬಜ್ಜಿ, ಬ್ರೆಡ್ ಬೋಂಡ, ಗೊಂಜಾಳ ರೊಟ್ಟಿ, ಆಮೇಲೆ ಸೈಡಲ್ಲಿ ದಾಲ್ ಕಿಚಡಿ ಮತ್ತು ಅಲಸಂದೆ ಕಾಳು ಪಲ್ಯ, ಒಂದು ನಾಲ್ಕು ಥರ ಪಲ್ಯ, ಅನ್ನ, ಹಾಲು ಎಲ್ಲನೂ ಊಟ ಮಾಡ್ಕೊಂಡ್ವಿ ಅವತ್ತು. ಮತ್ತೆ ನನಗೆ Vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ, ಅವತ್ತಿನ ದಿನ ನಾನು ಊರಿಗೆ ಹೋಗಿರೋ ನೆಕ್ಸ್ಟ್ ಡೇ ಬಸವ ಜಯಂತಿ ಇತ್ತು. ನಮ್ಮ ಮನೆ ಪಕ್ಕದಲ್ಲೇ ಬಸವಣ್ಣನ ದೇವಸ್ಥಾನ ಇದೆ. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಇಲ್ಲೇ ಆಟ ಆಡಿಕೊಂಡು ಓಡಾಡ್ಕೊಂಡಿದ್ವಿ. ಸೊ ಇವಾಗ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಾಗಿದೆ ನಮ್ಮ ಒಂದು ಬಸವೇಶ್ವರ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷವೂ ಕೂಡ ಬಸವ ಜಯಂತಿಯ ದಿನ ನಮ್ಮಪ್ಪ, ನಮ್ಮ ಮಾವ ಎಲ್ಲರೂ ಸೇರಿಕೊಂಡು ನಮ್ಮ ಇಲ್ಲಿ ವಠಾರದಲ್ಲಿ, ಇಲ್ಲಿ ಕಾಲ್ ಇಲ್ಲಿ ನಮ್ಮ ಒಂದು ಓಣಿನಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಇದ್ದಾರೆ ನೋಡಿ. ಸೊ ಎಲ್ಲರೂ ಸೇರಿಕೊಂಡು ಈ ಒಂದು ಬಸವ ಜಯಂತಿನ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಪೂಜೆ ಎಲ್ಲ ಮಾಡ್ತಾರೆ, ಬಸವಣ್ಣನಿಗೆ ಅಭಿಷೇಕ ಮಾಡ್ತಾರೆ. ಆಮೇಲೆ ದೇವಸ್ಥಾನ ಎಲ್ಲ ಅಲಂಕಾರ ಮಾಡಿಬಿಟ್ಟು ನಾವು ಕೂಡ ರಂಗೋಲಿ ಹಾಕೋದು, ಆಮೇಲೆ ಎಲ್ಲ ಮಾಡಿಕೊಂಡು ಒಂದು ಕನಿಷ್ಠ ಏನು ಇಲ್ಲ ಅಂತ ಅಂದ್ರೂ ಒಂದು ನೂರು ಜನಕ್ಕಾಗುವಷ್ಟು ಅಡುಗೆನ ಮಾಡಿ ಪ್ರಸಾದನ ಮಾಡಿ ಅನ್ನ ಪ್ರಸಾದನ ನಾವು ಇಲ್ಲಿ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಬೆಳಿಗ್ಗೆನೇ ಎದ್ಬಿಟ್ಟು ನಾವು ಕೂಡ ರಂಗೋಲಿನ ಹಾಕ್ತಾ ಇದ್ದೀವಿ. ಈಗ ಆಲ್ರೆಡಿ ನಮ್ಮ ಮಾವ ಪೂಜೆ ಎಲ್ಲ ಮಾಡಿಬಿಟ್ಟು ಅಭಿಷೇಕನ ಮಾಡಿದ್ದಾರೆ, ನಸುಕಿನ ಜಾವನೇ ಎಲ್ಲನೂ ಮಾಡಿದ್ದಾರೆ. ಇನ್ನು ಸ್ವಲ್ಪ ನಾವು ಮನೆ ಇಲ್ಲಿ ಬಾಗಿಲ ಹತ್ರ ರಂಗೋಲಿನ ಹಾಕ್ತಾ ಇದ್ದೀವಿ.
ಏ ಮೇಡಮ್ ಅವ್ರ ಯಾವಾಗ ಬಂದ್ರಿ? ನಿನ್ನೆ ಬಂದ್ರಿ ಆರಾಮ್.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಎಷ್ಟೊಂದು ಗ್ರೋಸರಿ ಎಲ್ಲ ಕಲೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಹಳ್ಳಿ ಆಗಿರೋದ್ರಿಂದ ನಮ್ಮ ಹಳ್ಳಿ ಜನರಿಗೆ ಊರಲ್ಲಿ ಏನಾದರೂ ಒಂದು ಪುಟ್ಟ ಪ್ರಮಾಣದಲ್ಲೂ ಕಾರ್ಯಕ್ರಮ ನಡೀತಾ ಇದ್ರೂ ಕೂಡ ಈ ಅದರಲ್ಲೂ ಈ ಥರ ದೇವರ ಸೇವೆ ಏನಾದರೂ ನಡೀತಾ ಇದ್ದರೆ ತಮ್ಮ ಕೈಲಾದಷ್ಟು ಸಹಾಯನ ಮಾಡುವಂಥ ಒಂದು ಒಳ್ಳೆ ಮನಸ್ಸು ನಮ್ಮ ಹಳ್ಳಿ ಜನಕ್ಕಿರುತ್ತೆ. ಸೊ ಹಂಗಾಗಿ ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಎಲ್ಲ ಓಣಿಯವರು ಸೇರಿಕೊಂಡು ಕೊಟ್ಟಿರುವಂಥ ಗ್ರೋಸರಿ ಇದ್ದರೆ, ಇನ್ನು ಸ್ವಲ್ಪ ಪ್ರಮಾಣದಲ್ಲಿ ನೋಡಿ ಇಲ್ಲಿ ಅಕ್ಕಿ, ಖಾರ, ಬೆಳ್ಳುಳ್ಳಿ ಇದೆಲ್ಲನೂ ಕೊಟ್ಟಿರೋದೆ. ಇನ್ನು ಬೆಲ್ಲ, ಎಣ್ಣೆ ಇದೆಲ್ಲನೂ ಕೂಡ ಬಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ದೇಣಿಗೆನ ಕಲೆಕ್ಟ್ ಮಾಡಿ, ಅಂದರೆ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕಲೆಕ್ಟ್ ಮಾಡಿ ದೇವರು ದೇವರಿಗೆ ಭಕ್ತಿ ಇದ್ದಷ್ಟು ದುಡ್ಡನ್ನ ಕೊಟ್ಟೆ ಕೊಡ್ತಾರೆ, ಅದರಿಂದ ತಗೊಂಡು ಬಂದಿದ್ದಾರೆ. ಸೊ ಎಲ್ಲನೂ ಒಟ್ಟಿನಲ್ಲಿ ಎಲ್ಲನೂ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಮಾಡುವಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ನಾವೆಲ್ಲರೂ ಅಕ್ಕ ತಂಗಿಯರು ಶೇರ್ ಸೇರಿಕೊಂಡು ನಮಗೆ ಕೈಲಾದಷ್ಟು ಸೇವೆನ ನಾವು ಮಾಡ್ತಾಯಿದ್ವಿ. ಓಕುಳಿ ಅಲ್ವಾ, ಸೊ ಹಂಗಾಗಿ ಎಲ್ಲರೂ ಬಂದಿದ್ದೀವಿ ನಾವು. ಗಂಡನ ಮನೆಗೆ ಹೋದವರು, ಹಂಗೆ ಇಲ್ಲಿ ಇಲ್ಲಿ ಇನ್ನು ಗಂಡ ಮದುವೆ ಆಗದೆ ಇರೋರು ಎಲ್ಲರೂ ಸೇರಿಕೊಂಡು ಅಕ್ಕ ತಂಗಿಯರೆಲ್ಲರೂ ಸೇರಿಕೊಂಡು ಇವಾಗಲೇ ನಾವು ಸೇರಿರ್ತೀವಿ. ವರ್ಷದಲ್ಲಿ ಒಂದು ಸಾರಿ ಎಲ್ಲರೂ ಬಂದಿರ್ತಾರೆ ಗಂಡನ ಮನೆಯಿಂದ. ಸೊ ನನ್ನ ನಮ್ಮ ಎಲ್ಲರ ಮಕ್ಕಳುಗಳು, ಸೊ ಹಿಂಗಾಗಿ ನಮ್ಮ ಇಡೀ ಓಣಿ ಫುಲ್ ತುಂಬಿಕೊಂಡಿರುತ್ತೆ. ಹಾಗೆ ಅದೇ ಟೈಮ್ನಲ್ಲಿ ಬಸವ ಜಯಂತಿನೂ ಪ್ರತಿ ವರ್ಷವೂ ಬರುತ್ತೆ. ನಾವು ಓಕುಳಿಗೆ ಬಂದಾಗಲೇ ಪ್ರತಿ ಪ್ರತಿ ವರ್ಷವೂ ಬಸವ ಜಯಂತಿನೂ ಕೂಡ ಬಂದಿರುತ್ತೆ. ಸೊ ಈ ಬಸವ ಜಯಂತಿ ಓಕುಳಿ ತುಂಬ ಚೆನ್ನಾಗಿ ನಾವು ಆಚರಣೆ ಮಾಡ್ತೀವಿ. ಇನ್ನು ಎದುರುಗಡೆ ಕುಂಬಳಕಾಯಿ ಒಡೆಯುತ್ತಾ ಇದ್ದಾರೆ ನೋಡಿ. ಸೊ ಅವರೇ ನಮ್ಮ ಇವತ್ತಿನ ಶರ್ಪು, ಅವ್ರ ಕಡೆಯಿಂದ ಅವ್ರ ಕೈಯಿಂದನೇ ಇವತ್ತಿನ ಒಂದು ಅನ್ನಪ್ರಸಾದ ನಡೀತಾ ಇದೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಊರಲ್ಲಿ ಯಾವುದೇ ಒಂದು ಪ್ರಮಾ ಕಾರ್ಯಕ್ರಮ ನಡೆದ್ರೂ ಕೂಡ ಅವರಿಂದನೇ ಅಡುಗೆ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಅಡುಗೆ ಮಾಡ್ತಾ ಇರ್ತಾರೆ. ಸೊ ಎಷ್ಟು ನಗ್ತಾ ಇದ್ದಾರೆ, ಏನು ಕಾರಣ ಗೊತ್ತಾ? ಅವ್ರು ಕುಂಬಳಕಾಯಿ ಹೊಡಿಬೇಕಾದ್ರೆ ಇಲ್ಲಿ ಅನ್ನ ನಿಂತಿದ್ರು ಮುಂದ್ಗಡೆ, ಎಲ್ಲ ಸಿಡ್ದೋಗ್ಬಿಡ್ತು ಅವರ ಬಿಡಿ ಬಟ್ಟೆಗೆ, ಶರ್ಟ್ಗೆ. ಸೊ ಹಂಗಾಗಿ ಅಷ್ಟೊಂದು ನಗ್ತಾ ಇದ್ದಾರೆ ಅವರು. ಇನ್ನು ಇವತ್ತಿನ ಪ್ರಸಾದ ಬಂದುಬಿಟ್ಟು ಅನ್ನ ಸಾಂಬಾರು ಮಾಡ್ತಾರೆ. ಇನ್ನು ಸ್ವೀಟ್ ಬಂದು ಸಜ್ಜಕನ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಕ ಮಾಡ್ತಾರೆ. ಸೊ ಸಜ್ಜಕಕ್ಕೆ ಕಾಂಬಿನೇಷನು ಕುಂಬಳಕಾಯಿ ಪಲ್ಯ, ಬದನೆಕಾಯಿ ಪಲ್ಯನ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದಾರೆ, ಬದನೆಕಾಯಿ ಪಲ್ಯ ಇಲ್ಲ, ಕುಂಬಳಕಾಯಿ ಪಲ್ಯ ಅನ್ನ ಸಾಂಬಾರು ಮಾಡ್ತಾ ಇದ್ದಾರೆ. ನುಗ್ಗೆಕಾಯಿ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಒಂದು ಎರಡು ಮೂರು ಕುಂಬಳಕಾಯಿ ಎಲ್ಲನೂ ಒಡೆದು ಕೊಟ್ಟರು, ಅದನ್ನು ಕಟ್ ಮಾಡ್ತಾಯಿದ್ವಿ. ಕುಂಬಳಕಾಯಿ ನುಗ್ಗೆಕಾಯಿ ಎಲ್ಲನೂ ಕಟ್ ಮಾಡೋ ವೆಜಿಟೇಬಲ್ ಏನ ಏನಾದರೂ ಅದಿದ್ದರೆ ಅದೆಲ್ಲನೂ ಕಟ್ ಮಾಡಿಬಿಟ್ಟು ಎಲ್ಲನೂ ರೆಡಿ ಮಾಡಿ ಅವ್ರಿಗೆ ಕೊಟ್ಟರೆ ಅವ್ರು ಮಾಡ್ತಾ ಇರ್ತಾರೆ. ಹಂಗೆ ಟೊಮೆಟೊ ಟೊಮೆಟೊ ಬೇಕಲ್ವ ಸಾಂಬಾರಿಗೆ. ಹಂಗೆ ಈ ಹಾಗೆ ಈ ತರಕಾರಿಗಳೆಲ್ಲನೂ ದುಡ್ಡು ಕೊಟ್ಟು ಕೊಂಡ್ಕೊಂಡೇ ಏನು ಬಂದಿಲ್ಲ. ಇದು ಹಳ್ಳಿ ಆಗಿರೋದ್ರಿಂದ ಎಲ್ಲರೂ ಹೊಲಗಳಲ್ಲಿ ತರಕಾರಿ ಇದ್ದೇ ಇರುತ್ತೆ. ಸೊ ಅದು ಎಲ್ಲರೂ ಕೂಡ ಕೊಟ್ಟಿರೋ ತರಕಾರಿಯಿಂದನೇ ಮಾಡಿರೋದು ಅಡುಗೆನ. ಇವತ್ತು ನೋಡಿ ಸಾಂಬಾರು ರೆಡಿ ಆಯಿತು. ಇನ್ನು ಇದು ಬಂದುಬಿಟ್ಟು ಸಜ್ಜಕ.
ಸಜ್ಜಕ ರೆಡಿ ಆಯಿತು. ಅನ್ನ, ಸಾಂಬಾರು, ಕುಂಬಳಕಾಯಿ ಪಲ್ಯ ಕುದೀತಾ ಇದೆ ಕೊತ ಕೊತ ಅಂತ. ಸೊ ನೋಡ್ತಾ ಇದ್ರಲ್ವ, ಒಂದು ನೂರು ಜನಕ್ಕಂತೂ ಆರಾಮಾಗುತ್ತೆ. ಇನ್ನು ಇವತ್ತು ಟೂರ್ನಮೆಂಟ್ ನಡೀತಾ ಇದೆ. ಅನ್ನ ಇದು ಬೇಳೆ ಕುದಿಸಿರೋ ಅನ್ನ, ಸಖತ್ ಟೇಸ್ಟಿಯಾಗಿರುತ್ತೆ, ಮೆದುವಾಗಿ ತುಂಬ ಚೆನ್ನಾಗಿರುತ್ತೆ. ಓಕೆ, ಎಲ್ಲ ಅನ್ನಪ್ರಸಾದನೂ ರೆಡಿ ಆಯಿತು. ಇನ್ನೇನು ದೇವರಿಗೆ ನೈವೇದ್ಯ ಮಾಡಿ ಬಂದಿರೋ ಎಲ್ಲ ಭಕ್ತರಿಗೂ ಕೂಡ ಅನ್ನಪ್ರಸಾದನ ನೀಡ್ತಾ ಇರೋದಷ್ಟೇ. ಸೊ ಇನ್ನು ನೆಕ್ಸ್ಟ್ Vlog ಬಂದ್ಬಿಟ್ಟು ತುಂಬಾ ಸ್ಪೆಷಲ್ ವ್ಲಾಗು, ಓಕುಳಿ ಹಬ್ಬದ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ. ಓಕುಳಿಯ ಎರಡು ದಿನದ ವ್ಲಾಗನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬಾ ಸ್ಪೆಷಲ್ ವ್ಲಾಗು, ಯಾರು ಕೂಡ ಮಿಸ್ ಮಾಡದೆ ವ್ಲಾಗ್ನ ನೋಡಿ. ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಓಕುಳಿನ ಆಚರಣೆ ಮಾಡ್ತಾರೆ. ಕಂಪ್ಲೀಟಾಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇನ್ನು ಎಲ್ಲರೂ ಕೂಡ ಪ್ರಸಾದ ಮಾಡ್ತಾ ಇದ್ದೀವಿ. ಹೋಪ್ ನಿಮಗೆ ಈ Vlog ಇಷ್ಟ ಆಗಿರುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ Vlog. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.